ಏನ್ ಸರ್ ಇಲ್ಲಿ ಟೆಕ್ನಾಲಜಿಯಲ್ಲಿ ಏನಿರುತ್ತೆ ಅಂತಂದ್ರೆ ಚಿನುಕ್ ಅಂತ ಕೊಡ್ತಾರ ಅವ್ರು. ಚಿನುಕ್ ಏನಿದು ಚಿನುಕ್ ಅಂತ ಕೇಳ್ತಾರೆ. ಅರೆ ಚಿನುಕ್ ಅಂದ್ರೆ ಏನಿದು ಅಂತ ನಿಮಗೆ ಆಶ್ಚರ್ಯ ಆಗತ್ತೆ. ಮಿಲ್ಟ್ರಿನಲ್ಲಿ ಯಾವುದೋ ಒಂದು ವಿಮಾನನೋ ಹೆಲಿಕಾಪ್ಟ್ರೋ ಬಂದಿರತ್ತೆ. ನೀವು ಮಾಮೂಲಿ ಹೆಲಿಕಾಪ್ಟರ್ ತರ ಅನ್ನಂಗಲ್ಲ ಅದು. ಮಿಲಿಟ್ರಿ ಹೆಲಿಕಾಪ್ಟರ್ ಹೆಂಗೆ ಅಂದ್ರೆ ಇದ್ರ ಮೇಲ್ ಬಂದು ಇಲ್ಲೇ ಒಂದು ಗಂಟೆ ನಿಂತ್ಕೊಂಡ್ರೆ ನಿಂತ್ಕೋಬೇಕು. ಮಾಮೂಲಿ ಹೆಲಿಕಾಪ್ಟರ್ಗಳು ಹಂಗಲ್ಲ, ಹಿಂಗ್ ಬಂದು ಒಂದ್ ಸ್ವಲ್ಪ ಹೊತ್ತು ನಿಂತು ಇಳಿಲೇಬೇಕು, ಇಲ್ಲಾಂದ್ರೆ ಬ್ಲಾಸ್ಟ್ ಆಗ್ತವೆ. ಒನ್ ಒನ್ ಅವರ್ ಹಿಂಗ್ ನಿಂತಲ್ಲೇ ನಿಂತಿರ್ಬೇಕು ಅಂತ ಹೆಲಿಕಾಪ್ಟರ್ ರೆಡಿ ಮಾಡ್ತಾರೆ. ಯಾಕೆ ನಿಂತಲ್ಲೇ ನಿಂತಿರ್ಬೇಕು? ಕೆಳಗಡೆ ಪ್ರವಾಹ ಬಂದಿದೆ, ಅಲ್ಲಿ ಜನ ಸಿಕ್ಕೊಂಡಿದ್ದಾರೆ, ಅವರನ್ನು ಲಿಫ್ಟ್ ಮಾಡ್ಬೇಕು. ಏರ್ ಲಿಫ್ಟ್ ಅಂತ ಅಂದ್ರೆ ನಿಂತಲ್ಲೇ ನಿಂತ್ಕೊಂಡಿರ್ಬೇಕು, ಹಗ್ಗ ಹಾಕಿ ಇಳಿಬೇಕು, ಅವ್ರಿಗೆ ಕಟ್ಟಬೇಕು, ಎತ್ಕೊಬೇಕು, ಮತ್ ಕಟ್ಟಬೇಕು, ಎತ್ಕೊಬೇಕು. ಹಿಂಗ ಹತ್ತು ಜನ ತುಂಬಷ್ಟೊತ್ತಿಗೆ ಮಿನಿಮಮ್ ನಲ್ವತ್ತು ನಿಮಿಷ ಆಗತ್ತೆ. ನಲ್ವತ್ತು ನಿಮಿಷ ಅದ್ ನಿಂತ ಜಾಗದಲ್ಲೇ ನಿಂತಿರ್ಬೇಕು ಹೆಲಿಕಾಪ್ಟ್ರು. ಅದಕ್ಕೆ ಅವೆಲ್ಲ ವಿಶೇಷ. ಚಿನುಕ್ ಅನ್ನೋ ಹೆಲಿಕಾಪ್ಟರು. ಅರ್ಜುನ್ ಅಂದ್ರೇನು? ಅರ್ಜುನ್ ಅಂದ್ರೆ ನೀವು ಮೈಸೂರು ದಸರಾ ಆನೆ ಅಂತ ಬರೆಯಂಗಿಲ್ಲ. ಅರ್ಜುನ್ ಎಂಬುದು ಯುದ್ಧ ಟ್ಯಾಂಕ್ ಅಂತ. ಈ ಸೋಲ್ಜರ್ಸ್ಗಳು ಬರ್ತಾ ಇರ್ತಾರೆ ನೋಡಿದಿರಲ್ಲ. ರಿಯಲ್ ಗನ್ಗಳ ಕತೆ ಇರುತ್ತೆ, ರಾಕೆಟ್ಗಳ ಕತೆ ಇರುತ್ತೆ. ಈ ಮಂಗಳ ಚಂದ್ರಯಾನ್ ಹೋಯ್ತು, ಚಂದ್ರಯಾನ್ ಯಾವ ಥರದ ಮಿಷನ್ ಆಗಿತ್ತು ಹೇಳ್ತಾರೆ. ಅದನ್ನೆಲ್ಲ ನೀವು ಕಲಿಬಹುದು ಟೆಕ್ನಾಲಜಿ ಬುಕ್ಗಳಲ್ಲಿ. ಇಷ್ಟು ಬುಕ್ ಬೇಕಾದ್ರೆ ತಗೊಳ್ರಿ, ಇಷ್ಟೇ ಬುಕ್. ಎಷ್ಟಾಯ್ತಲ್ಲಿ? ಎಂಟಾಯ್ತಾ ಒಂಬತ್ತಾಯ್ತಾ? History, economy, polity, geography, science, technology, mental ability, ಏಳೇ. ಒಂದೊಂದು ಬುಕ್ಕು ಒಂದೊಂದು ಬುಕ್ ನಾನ್ನೂರು ಪೇಜ್ ಇರ್ಬೋದು ಅಂತ ಇಟ್ಕೊಳ್ರಿ, ಅಥವಾ ಐನೂರು ಇಟ್ಕೊಳ್ರಿ. ಏಳು ಐದ್ಲೆ ಎಷ್ಟಾಯ್ತು? ಮೂರು ಸಾವಿರದ ಐನೂರು. Three thousand five hundred page ಓದ್ಕೊಳ್ರಿ, perfect ಆಗ್ರಿ, ಒಂದು ಎಕ್ಸಾಮ್ ಹೋಗಿ ಬರೀರಿ. ಸರ್ ನಾನು ಫೇಲ್ ಆದೆ ಅಂತ ಯಾರಾದ್ರೂ ನನ್ನ ಹತ್ರ ಬರ್ತೀರಾ ಅಂದ್ರೆ ಯಾರ್ಯಾರು ಬರಲ್ಲ. Because no failure. ಮೂರು ಸಾವಿರದ ಐನೂರು ಪೇಜ್ ಓದ್ಬೇಕು. ನೀವಾದ್ರೆ ಏನು ಮಾಡ್ತಾ ಇದ್ದೀರಿ ನೀವು ಕಳ್ಳರುಗಳು ಅಂತಂದ್ರೆ ಮೂರು ಸಾವಿರದ ಐನೂರು ಪೇಜ್ ಯಾಕೆ ಓದ್ಬೇಕು ಅಂತೇಳಿ ಅಲ್ಲಿ ರಾಯಚೂರು ಬುಕ್ ಸ್ಟಾಲ್ಗೆ ಹೋಗ್ತೀರಾ. ಅಣ್ಣ ಪೊಲೀಸ್ ಬುಕ್ ಯಾವ್ದಾರು ಬಂದೈತೇನಣ್ಣ ಅಂತ ಕೇಳ್ತೀರಿ. ತಗೋ ಪೊಲೀಸ್ ಕೈಪಿಡಿ ಬಂದಿದೆ ತಗೋ ಅಂತ ಕೊಡ್ತಾರ ಅವರು. ಇಷ್ಟಿರುತ್ತೆ ಬುಕ್ ಅದು. ಆ ಬುಕ್ ಓದ್ಕೊಂಡ್ರೆ ಮೂವತ್ತು ಮಾರ್ಕ್ಸು ನೆಟ್ಟಿಗೆ ಬರಲ್ಲ.